ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ವಂದನಾಗೆ ಪಾಠ ಕಲಿಸೋದ್ರ ಜೊತೆಗೆ ಜಿ.ಪಿ. ಪಾಟೀಲ್ಗೂ ಕೂಡ ಚಳಿ ಬಿಡಿಸಿ ಬೆನ್ನೊತ್ತೋಕೆ ರೆಡಿ ಆಗ್ತಿದ್ದಾಳೆ. ಆದರೆ ಇಲ್ಲಿ ಭಾರ್ಗವಿ ಚಾಪೆ ಕೆಳಗಡೆ ನುಗ್ಗಿದ್ರೆ ರಂಗೋಲಿ ಕೆಳಗಡೆ ನುಗ್ಗಿ ಜಿ.ಪಿ. ಪಾಟೀಲ್ ಭಾರ್ಗವಿಗೆ ಚಳ್ಳೆ ಹಣ್ಣನ್ನು ತಿನ್ನಿಸ್ತಾರೆ. ತನ್ನ ಒಂದು ಸ್ವಂತಿಕೆಯನ್ನು ನೋಡ್ಕೊಳ್ತಕ್ಕಂಥ ಜಿ.ಪಿ. ಪಾಟೀಲ್ ತನ್ನ ಒಂದು ಒಳ್ಳೆದಕ್ಕೋಸ್ಕರ ಇಲ್ಲಿ ಅರ್ಜುನನ್ನೇ ಬಲಿ ಕೊಟ್ಟು ಬಿಡ್ತಾರೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗಿದ್ದಾರೆ. ದೇವಸ್ಥಾನದಲ್ಲಿ ಅಪ್ಪನನ್ನು ನೋಡಿ ಭಾರ್ಗವಿ ಮಾತಾಡಿಸ್ಲಿಕ್ಕೆ ಟ್ರೈ ಮಾಡ್ತಾರೆ. ಅಪ್ಪ ಮಗಳಿಗೋಸ್ಕರ ದೇವಸ್ಥಾನಕ್ಕೆ ಬಂದಿದ್ದು ಅವರು ಚೆನ್ನಾಗಿರಲಿ ಅಂತ ಹರಕೆ ಹೊತ್ತಿದ್ರು. ಇವತ್ತು ಕೂಡ ಭಾರ್ಗವಿ ಮುಂದೆ ಬಂದಾಗ ಮಾತನಾಡಿಸೋದಕ್ಕೆ ಮುಂದಾಗೋದಿಲ್ಲ. ಆದರೆ ಅಮ್ಮ ಮಾತ್ರ ನಿನ್ನ ತಂದೆ ಬಂದಿದ್ದೆ ನಿನಗೋಸ್ಕರ ಪೂಜೆ ಮಾಡಿಸ್ಲಿಕ್ಕೆ, ಒಳ್ಳೇದಾಗಲಿ ಅಂತ ಅಂತ ಹೇಳಿ ಹೊರಟ್ಬಿಡ್ತಾರೆ. ಭಾರ್ಗವಿಗೆ ತುಂಬ ಚೆನ್ನಾಗಿ ಗೊತ್ತು ಅಪ್ಪ ಯಾಕೆ ತನ್ನ ಜೊತೆ ಮಾತಾಡ್ತಿಲ್ಲ ಅಂತ. ಆಲ್ರೆಡಿ ಅಪ್ಪ ಕರ್ಕೊ ಹೋಗಿದ್ರು, ಇನ್ನೇನು ಸ್ವಲ್ಪ ಹೊತ್ತು ಮಾತಾಡಿದರೆ ಕರ್ಗೆ ಹೋಗ್ಬಿಡ್ತಿದ್ರು. ಅದೇ ಕಾರಣಕ್ಕೆ ಅವರು ಇಲ್ಲಿಂದ ಹೊರಟ್ಬಿಟ್ರು ಅನ್ಕೋತಾಳೆ. ಅರ್ಜುನ್ ಆಲ್ರೆಡಿ ಭಾರ್ಗವಿ ಮನೆಗೆ ಹೋಗಿ ಅವ್ರ ತಂದೆ ತಾಯಿ ಜೊತೆ ಮಾತಾಡಿ ಒಪ್ಸೋಕೆ ಟ್ರೈ ಮಾಡಿದ್ರು ಅನ್ನೋ ವಿಷಯ ಭಾರ್ಗವಿಗೆ ಅರ್ಜುನ್ ಮುಖಾಂತರ ಗೊತ್ತಾಗತ್ತೆ. ನೀವಿನ್ ಮುಂದೆ ಹೋಗೋ ಅವಶ್ಯಕತೆ ಇಲ್ಲ, ನಾನೇ ಇನ್ನು ಸ್ವಲ್ಪ ದಿನ ಹೋಗ್ತೀನಿ ಅಂತ ಹೇಳ್ತಾಳೆ. ಇದರ ನಡುವೆ ಅರ್ಜುನ್ ತನ್ನ ಬ್ಲಡ್ಡನ್ನು ಕ್ಲೀನ್ ಮಾಡಿರ್ತಕ್ಕಂಥ ಕರ್ಚೀಫನ್ನು ಎಸಲಿಕ್ಕೆ ಮುಂದಾದಾಗ ದಯವಿಟ್ಟು ಅದನ್ನು ಎಸಿಬೇಡಿ, ಕೊಡಿ, ನಾನು ವಾಶ್ ಮಾಡಿಕೊಡ್ತೀನಿ ಅಂತ ಹೇಳಿ ತಗೋತಾಳೆ. ತದನಂತರ ಅದನ್ನು ಇನ್ಸ್ಪೆಕ್ಟರ್ಗೆ ಟ್ರಾನ್ಸ್ಫರ್ ಮಾಡಿದ್ದೆ, ತಲುಪಿಸಿದ್ದೆ. ಅದರಲ್ಲಿ ಸಂಧ್ಯಾ ಬ್ಲಡ್ ಸ್ಟ್ರೈನ್ ಏನಾದರೂ ಸಿಗುತ್ತಾ, ಆ ಒಂದು ಸಂಧ್ಯಾ ಬ್ಲಡ್ ಸ್ಟ್ರೈನಲ್ಲಿ ಅರ್ಜುನ್ ಬ್ಲಡ್ ಸ್ಟ್ರೈನ್ ಏನಾದರೂ ಸಿಗುತ್ತಾ ಅಂತ ಹೇಳಿ ಚೆಕ್ ಮಾಡೋದಕ್ಕೆ ತಿಳಿಸ್ತಾಳೆ. ಈ ಕಡೆ ಇನ್ಸ್ಪೆಕ್ಟರ್ ಕೂಡ ಅದೇ ಒಂದು ಭರಾಟೆಯಲ್ಲಿದ್ದಾರೆ. ಇತ್ತ ಕಡೆ ವಂದನ ಮನೆಗೆ ಬರ್ತಾಳೆ. ಮನೆಗೆ ಬರ್ತಿದ್ದಾಗೆ ಶಕುಂತಲ, ನೀನು ಯಾಕೆ ಮನೆಗೆ ಬಂದೆ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ಹಾಗೆ ಹೀಗೆ ಅಂತ ಹೇಳಿ ತರಾಟೆಗೆ ತಗೋತಾರೆ. ಬಟ್ ಜಿ.ಬಿ. ಪಾಟೀಲ್ ಬಂದಿದ್ದೆ, ವಂದನ ನಿನ್ನ ಮನೆ ಸೊಸೆ, ಭಾರ್ಗವಿ ಆಚೆ ಹೋಗಿರ್ಬೋದು ಅರ್ಜುನ್ ಜೊತೆ, ಹಾಗೊಂದು ಮಾತ್ರಕ್ಕೆ ಯಾವುದೇ ಕಾರಣಕ್ಕೂ ಅವರಿಬ್ಬರು ಜೊತೆಲಿರ್ತಾರೆ ಅಂತ ಅಂದ್ಕೊಂಡ್ರೆ ಅದು ನಿಮ್ಮ ಮೂರ್ಖತನ ಅಂತ ಶಕುಂತಲಾಗೆ ಹೇಳ್ತಾರೆ. ತದನಂತರ ಇಲ್ಲಿ ವಂದನ ರೀತು ಹತ್ರಕ್ಕೆ ಹೋಗ್ತಾಳೆ. ರೀತು ಆಗ್ತಾನೆ ದುಡ್ಡು ಹೇಗಪ್ಪ ಸೇಫ್ ಮಾಡಿ ಇಟ್ಕೊಳ್ಳೋದು, ಆ ವ್ಯಕ್ತಿ ಬೇರೆ ಕ್ಯಾಶ್ ಬೇಕು ಅಂತ ಹೇಳ್ಬಿಟ್ಟಿದ್ದಾನೆ, ಏನು ಮಾಡಲಿ ನಾನು ಅಂತ ಅನ್ಕೋತಿದ್ದಾಗೆ ಅಲ್ಲಿ ವಂದನ ಬಂದಿದ್ದೆ. ರೀತು ನಿನಗೆ ದುಡ್ಡು ಕೊಟ್ಟು ಕಳಿಸಿದ್ದೆ, ತಲುಪ್ತಾ ಅಂದಾಗ ಹಾಂ ತಲುಪ್ತು ಅದಕ್ಕೆ, ಹೌದು ನೀವೇನಿಲ್ಲಿ ಅಂದಾಗ ಏನು ಎಲ್ಲರೂ ಕೂಡ ನಾನೇನು ಇಲ್ಲಿ ಅಂತಾನೆ ಕೇಳೋರಾಗೋಗ್ಬಿಟ್ರಲ್ಲ ಅಂತ ಕೋಪ ಮಾಡಿಕೊಂಡು ಸಿಟ್ಟು ಮಾಡ್ಕೋತಿರ್ತಾಳೆ ವಂದನ. ಅಯ್ಯೋ ಅದಕ್ಕೆ ನೀವು ಮನೆಗೆ ಬಂದಿದ್ದು ನಂಗೆ ಖುಷಿನೇ, ನಿಜವಾಗ್ಲೂ ಆ ಭಾರ್ಗವಿ ಕಂಡ್ರೆ ಆಗೋದಿಲ್ಲ, ಆದರೆ ಅಣ್ಣ ಮಾತ್ರ ಎಲ್ಲರ ಹತ್ರ ಬಂದು ಅವ್ರನ್ನ ಒಪ್ಕೊಳ್ಳಿ ಒಪ್ಕೊಳ್ಳಿ ಅಂತ ಇರಿಟೇಟ್ ಮಾಡ್ತಿರ್ತಾನೆ ಅಂತ ವಂದನಾಗೆ ರೀತು ಏನು ಹೇಳಿ ಸಮಾಧಾನ ಪಡಿಸ್ತಾಳೆ. ಅಷ್ಟರಲ್ಲಿ ಅರ್ಜುನ ಎಲ್ಲಿ ಅಂತ ವಂದನ ಕೇಳೋದಕ್ಕೂ ಅರ್ಜುನ್ ಭಾರ್ಗವಿ ಜೊತೆ ಅಲ್ಲಿಗೆ ಬರೋದಕ್ಕೂ ಒಂದೇ ಆಗತ್ತೆ. ಅರ್ಜುನ್ ಭಾರ್ಗವಿಯನ್ನು ಜೊತೆಯಾಗಿ ನೋಡದೆ ಕೆಂಡಾಮಂಡಲ ಆಗ್ಬಿಡ್ತಾಳೆ ವಂದನ. ತದನಂತರ ಇಲ್ಲಿ ಅರ್ಜುನ ಎಲ್ಲಿ ಹೋಗಿದ್ದೆ ನೀನು ಅಂತ ಕೇಳಿದಾಗ ನನ್ನ ಹೆಂಡತಿ ಜೊತೆ ಹೊರಗಡೆ ಹೋಗಿದ್ದೆ, ನನಗೆ ಫೋನ್ ಬರ್ತದೆ ಭಾರ್ಗವಿ ಅವರ, ಒಂದೆರಡು ಕಾಲ್ಸ್ ಅಟೆಂಡ್ ಮಾಡೋದಿದೆ, ನಾನು ರೂಮಿಗೆ ಹೋಗ್ತೀನಿ ಅಂತ ಹೇಳಿ ರೂಮಿಗೆ ಬಂದುಬಿಡ್ತಾನೆ ಅರ್ಜುನ್. ಇತ್ತ ಕಡೆ ಭಾರ್ಗವಿ, ನಮ್ಮನೆಗೆ ಗೆಸ್ಟ್ ಬಂದಿದ್ದಾರೆ ಅಂದಮೇಲೆ ನಿಮ್ಮನ್ನು ಉಪಚರಿಸೋದು ನನ್ನ ಕರ್ತವ್ಯ, ಮೇಲೆ ಸೊಸೆಯಾಗಿ. ಕಾಫಿನ ಟೀನಾ ಅಂತ ಕೇಳಿದಾಗ ಏನು ಅಂದ್ಕೊಂಡಿದ್ಯಾ, ನನ್ನ ಅರ್ಜುನ್ ಜೊತೆ ಯಾಕೆ ಓಡಾಡ್ತಿದ್ಯಾ ನೀನು, ಸುಮ್ಮನೆ ಇರೋಕ್ಕಾಗಲ್ವಾ ನಿನಗೆ, ಮೊದಲು ಮನೆ ಬಿಟ್ಟು ಹೋಗು ನೀನಿಲ್ಲಂದ ಅಂದಾಗ ಏನು ಮಾತಾಡ್ತಿದ್ರ, ನನ್ನ ಗಂಡನ ಜೊತೆ ನಾನು ಹೋಗಿದೆ, ನೀವು ಹೋಗಬೇಕಿತ್ತ, ಅವ್ರು ನನ್ನ ಗಂಡ, ನನ್ನ ಗಂಡ ವಿಷಯಕ್ಕೆ ಬಂದರೆ ನನಗೆ ಏನು ಮಾಡ್ತೀನಿ ಅಂತ ನಿನಗೂ ಕೂಡ ಗೊತ್ತಿದೆ ಅಲ್ವಾ, ಈ ಭಾರ್ಗವಿ ಏನು ಮಾಡ್ಬೋದು ಅಂತ. ಅದಕ್ಕೋಸ್ಕರನೇ ಇನ್ನು ಮುಂದೆ ನನ್ನ ಗಂಡನ ತಂಟೆಗೆ ಬರ್ದೆ ದೂರ ಇದ್ದರೆ ಒಳ್ಳೇದು ಅಂತ ಹೇಳಿ ಭಾರ್ಗವಿ ಅಲ್ಲಿಂದ ಹೋಗ್ತಾಳೆ. ನಂತರ ರೂಮಿಗೆ ಹೋಗಿದ್ದೆ ಅರ್ಜುನ್ಗೆ ಫಸ್ಟ್ ಏಡ್ ಮಾಡ್ತಿದ್ದಾರೆ, ಡಿಟಾಲ್ ಹಚ್ತಿದ್ದಾರೆ, ತುಂಬ ನೋವಾಗ್ತಿದ್ಯಾ ಉರಿತಿದ್ಯಾ ಅಂದಾಗ ಅರ್ಜುನ್ ಹೌದು ಅಂತ ಹೇಳ್ತಾರೆ. ಅಯ್ಯೋ ಖಂಡಿತವಾಗ್ಲೂ ಉರ್ದೇ ಉರಿಯತ್ತೆ, ಸ್ವಲ್ಪ ಹೊತ್ತು ಅಷ್ಟೇ ಎಲ್ಲ ಕೂಡ ವಾಸಿ ಆಗಿಬಿಡತ್ತೆ ಅಂತ ಹೇಳಿ ಟ್ರೀಟ್ಮೆಂಟ್ ಕೊಡ್ತಿರ್ತಾರೆ ಭಾರ್ಗವಿ. ಇದನ್ನು ನೋಡಿದ್ದೆ ಕೆಂಡಾಮಂಡಲ ಆದಂಥ ವಂದನ ಅಲ್ಲಿಗೆ ಬಂದು ಭಾರ್ಗವಿನ ಎಳ್ಕೊಂಡು ಬರಬೇಕು ಅಂತ ರೂಮಿಗೆ ನುಗ್ಗೋಕೆ ಟ್ರೈ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಬೃಂದ ಬಂದಿದ್ದೆ ವಂದನಾನ ಎಳ್ಕೊಂಡು ಹೋಗ್ಬಿಡ್ತಾಳೆ. ಏನು ಅನ್ಕೊಂಡಿದ್ಯಾ ನೀನು, ರೂಮ್ಗೆ ಯಾಕೆ ಹೋಗ್ತಿದ್ಯಾ ಅಂದಾಗ ಆ ಭಾರ್ಗವಿ ನನ್ನ ಅರ್ಜುನ್ ಜೊತೆ ರೂಮಲ್ಲಿದ್ದರೆ ಅದನ್ನು ನೋಡ್ಕೊಂಡು ಸುಮ್ಮನೆ ಇರಬೇಕಾ ನಾನು? ನಿಜ ಹೇಳಬೇಕು ಅಂದರೆ ಇಷ್ಟೊತ್ತಿಗೆ ನಾನೇ ಮನೆ ಸೊಸೆಯಾಗಿ ಬಂದು ಆ ರೂಮ್ ನಂದಾಗಿರ್ತಿತ್ತು, ಇದಕ್ಕೆಲ್ಲ ನೀವೇ ಕಾರಣ, ನಿನ್ ಬಿಟ್ಟು ಬೇರೆ ಯಾರೂ ಇಲ್ಲ, ನೀನೇ ಮನೆ ಸೊಸೆ ಹಾಗೆ ಹೀಗೆ ಅಂತ ಹೇಳಿ ಇವತ್ತು ಆ ಭಾರ್ಗವಿಯನ್ನು ಸೊಸೆ ಅಂತ ಒಪ್ಕೊಂಡಿದ್ರ ಅಲ್ವಾ, ನನಗೆಲ್ಲ ಅರ್ಥ ಆಗುತ್ತೆ, ನೀವು ಎಲ್ಲರೂ ಕೂಡ ಸೇರ್ಕೊಂಡು ನಂಗೆ ಮೋಸ ಮಾಡ್ತಿದ್ರ ಅಂತ ವಂದನ ಹೇಳಿದಾಗ ಇದಕ್ಕೆ ನಿನಗೆ ಆತರಗಾರನಿಗೆ ಬುದ್ಧಿಮಟ್ಟ ಅಂತಾರಲ್ವ, ಅದೇ ರೀತಿ ನೀನು ಕೂಡ ಕೋಪಕ್ಕೆ ಬುದ್ಧಿ ಕೊಟ್ಟು ತಾಳ್ಮೆಯಿಂದ ನೋಡಿದೆ ಎಲ್ಲವನ್ನೂ ತಪ್ಪು ತಿಳ್ಕೊಂಡಿದ್ಯಾ, ನೀನು ತಾಳ್ಮೆಯಿಂದ ನೋಡಿದ್ರೆ ಎಲ್ಲ ಕೂಡ ನಿನ್ನ ಕಣ್ಣಿಗೆ ಕಾಣಿಸ್ತಿತ್ತು. ಭಾರ್ಗವಿ ಹೌದು ಅರ್ಜುನ್ಗೆ ಫಸ್ಟ್ ಏಡ್ ಮಾಡ್ತಿದ್ದಾಳೆ, ಬರೀ ಅರ್ಜುನ್ ಅಲ್ಲ ಬೇರೆ ಯಾರೇ ಆ ಜಾಗದಲ್ಲಿ ಇದ್ದಿದ್ರು ಕೂಡ ಅವ್ರಿಗೂ ಕೂಡ ಭಾರ್ಗವಿ ಫಸ್ಟ್ ಏಡ್ ಮಾಡ್ತಾ ಇದ್ಲು ಅಂತ ತಿಳಿಸ್ತಿದ್ದಾರೆ. ನಿಜಕ್ಕೂ ಇದೆಲ್ಲವನ್ನ ಕೂಡ ನೋಡಿದ್ದೆ ವಂದನಾಗೆ ನಿಜವಾಗ್ಲೂ ಕೋಪ ಕಡಿಮೆ ಆಗೋದಿಲ್ಲ. ಯೋಚನೆ ಮಾಡು, ಅವರಿಬ್ಬರು ಹಾಸಿಗೆ ದಿಂಬನ್ನು ನೋಡಿದ್ಯಾ, ಇಬ್ಬರು ಹಾಸಿಗೆ ದಿಂಬನ್ನು ಸಪ್ರೇಟ್ ಮಾಡ್ಕೊಂಡಿದ್ದಾರೆ. ಮಂಚದ ಮೇಲೆ ಅರ್ಜುನ್ ಮಲ್ಕೋತಿದ್ದಾನೆ, ನೆಲದ ಮೇಲೆ ಭಾರ್ಗವಿ ಮಲ್ಕೋತಿದ್ದಾಳೆ. ಇದನ್ನು ನೋಡಿದ್ರೆ ಗೊತ್ತಾಗೋದಿಲ್ವ ಅವರಿಬ್ರು ಹೇಗಿದ್ದಾರೆ ಅಂತ ಅಂದಾಗ ವಂದನ ಹೌದು ಅಕ್ಕ ನೀವು ನಿಜ ಹೇಳಿದ್ದು ಕರೆಕ್ಟು, ಅವರಿಬ್ರು ಚೆನ್ನಾಗಿಲ್ಲ, ನಾನು ಆದಷ್ಟು ಬೇಗ ಅರ್ಜುನ್ ಲೈಫಲ್ಲಿ ಬರಬೇಕು ಅಂತ ಹೇಳಿ ವಂದನ ಹೇಳಿದಾಗ ಬರಬೇಕು ಅಂದರೆ ನೀನು ಈ ರೀತಿ ಆಡ್ಕೊಂಡು ನಿಂತಿದ್ರೆ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಅರ್ಜುನ್ ನಿನ್ನನ್ನು ಒಪ್ಕೊಳ್ಳೋದಿಲ್ಲ. ಅರ್ಜುನ್ ನಿನ್ನನ್ನು ಒಪ್ಕೋಬೇಕು ಅಂದರೆ ನೀನು ಅವನನ್ನು ಸಾಫ್ಟಾಗಿ ನಿನ್ನ ಕಡೆ ಓಲೈಸ್ಕೋಬೇಕಾಗತ್ತೆ, ಆಗ ಮಾತ್ರ ನೀನು ಅರ್ಜುನನ ಓಲೈಸ್ಕೊಳ್ಳೋಕ್ಕೆ ಸಾಧ್ಯ ಅಂತ ಹೇಳಿ ಬೃಂದ ಹೇಳಿದಾಗ ವಂದನ ಸರಿ ಆಯಿತು ಅಂತ ಹೇಳ್ತಾಳೆ. ಇದ್ದ ಕಡೆ ಜೆ ಪಿ ಪಾಟೀಲ್ ಬಳಿ ಶ್ಯಾಮ ಸರ್ ನಿಜವಾಗ್ಲೂ ಆ ಭಾರ್ಗವಿ ಇಲ್ಲಿರುವುದು ಸ್ವಲ್ಪ ಕೂಡ ಚೆನ್ನಾಗಿಲ್ಲ, ಭಾರ್ಗವಿ ಈ ಮನೆಗೆ ಸೂಟೇ ಆಗೋದಿಲ್ಲ, ಅವಳನ್ನ ಮೊದಲು ಮನೆ ಬಿಟ್ಟು ಓಡಿಸ್ಬಿಡಿ ಅಂತ ಹೇಳಿದಾಗ, ನೀನು ನನಗೆ ಅಸಿಸ್ಟೆಂಟಾ ಇಡೀ ಮನೆಗೆ ಅಸಿಸ್ಟೆಂಟಾ, ಸುಮ್ಮನೆ ನಿನ್ನ ಪಾಡಿಗೆ ನೀನು ಇರ್ತೀಯಾ ಅಂತ ಹೇಳ್ತಿದ್ದಾಗೆ ಭಾರ್ಗವಿ ಅಲ್ಲಿಗೆ ಬರ್ತಾರೆ. ಭಾರ್ಗವಿ ಬಂದಿದ್ದೆ ಇಬ್ರಿಗೂ ಕೂಡ ಕಾಫಿ ಕೊಡ್ತಾರೆ. ನೋಡು ಭಾರ್ಗವಿ, ಒಂದು ಕೇಸ್ ಇದೆ, ನೀನು ಅದಕ್ಕೆ ತುಂಬ ಚೆನ್ನಾಗಿ ಪಾಯಿಂಟ್ ಹಾಕ್ತೀಯ, ಶ್ಯಾಮ್ ಅಷ್ಟು ಚೆನ್ನಾಗಿ ಪಾಯಿಂಟ್ ಹಾಕೋದಿಲ್ಲ, ಅದಕ್ಕೆ ಆ ಒಂದು ಕೇಸನ್ನು ಸ್ಟಡಿ ಮಾಡ್ತೀಯ, ಕೇಸ್ ನೀನು ತಗೋತೀಯ ಅಂತ ಹೇಳಿ ಜಿ.ಪಿ. ಪಾಟೀಲ್ ಹೇಳ್ತಾರೆ. ಜಿ.ಪಿ. ಪಾಟೀಲ್ ಈ ಮಾತನ್ನು ಕೇಳ್ತಿದ್ದಾಗೆ ಭಾರ್ಗವಿ ಗೊತ್ತಾಗುತ್ತೆ ಯಾಕೆ ರೀತಿ ಮಾತಾಡ್ತಿದ್ದಾರೆ ಅಂತ. ಅದೇ ಕಾರಣಕ್ಕೆ ಭಾರ್ಗವಿ ಏನನ್ನ ಕೂಡ ಹೇಳಿದೆ, ನಾನು ಇನ್ನು ಮುಂದೆ ಭಾರ್ಗವಿ LLB ಅಲ್ಲ, ಭಾರ್ಗವಿ ಪಾಟೀಲ್ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಈ ಕಡೆ ಜಿ.ಪಿ. ಪಾಟೀಲ್ ಕೇಕೆ ಹಾಕಿ ನಗೋಕೆ ಶುರು ಮಾಡ್ತಾರೆ. ಭಾರ್ಗವಿ ಮನೆ ಕೆಲಸದವಳಾಗಿ ಕೊನೆಗೂ ಇರೋಕೆ ಸಿದ್ಧ ಹಾಗೆ ಬಿಟ್ಟಿದ್ದಾಳೆ, ಲಾಯರ್ ಬೇರೆ ಬಿಟ್ಟಿದ್ದಾಳೆ, ಮನೆ ಸೊಸೆ ಆಗ್ತೀನಿ ಅಂತ. ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ಅವಳು ಈ ಮನೆ ಸೊಸೆ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಭಾರ್ಗವಿ ಬಗ್ಗೆ ಶ್ಯಾಮ್ ಬಳಿ ಜಿ.ಬಿ. ಪಾಟೀಲ್ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಆಲ್ರೆಡಿ ಇನ್ಸ್ಪೆಕ್ಟರ್ಗೆ ಆ ಒಂದು ಬ್ಲಡ್ ಸ್ಟ್ರೈನ್ ಇರ್ತಕ್ಕಂಥ ಕರ್ಚೀಫನ್ನು ಕೊಟ್ಟು ಕಳಿಸಿದ್ದಾಳೆ ಭಾರ್ಗವಿ. ಅದನ್ನು ಆಲ್ರೆಡಿ ಟೆಸ್ಟನ್ನು ಕೂಡ ಮಾಡಿಸಿದ್ದಾರೆ ಇನ್ಸ್ಪೆಕ್ಟರ್. ಇನ್ಸ್ಪೆಕ್ಟರ್ ಪ್ರತಾಪ್ ಟೆಸ್ಟನ್ನು ಮಾಡಿಸಿದ್ದೆ ಮತ್ತೆ ಭಾರ್ಗವಿ ಕಾಂಟ್ಯಾಕ್ಟಲ್ಲಿದ್ದಾರೆ. ಭಾರ್ಗವಿಗೆ ಕಾಲ್ ಮಾಡಿದ್ದಾರೆ, ನೀವು ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೆ ಗಂಡ ಅನ್ನೋದನ್ನು ಕೂಡ ನೋಡಿದೆ, ಇಲ್ಲಿ ಗಂಡನ ಬ್ಲಡ್ ಸ್ಟ್ರೈನ್ ಇದೆಯಾ, ಮ್ಯಾಚ್ ಆಗುತ್ತಾ ಸಂಧ್ಯಾಲಿ ಇರ್ತಕ್ಕಂಥ ಬ್ಲಡ್ ಸ್ಟ್ರೈನ್ಗೆ ಅಂತ ಹೇಳಿ ನೀವು ಟೆಸ್ಟ್ ಕೊಟ್ಟಿದ್ರಿ, ಆ ಟೆಸ್ಟ್ ರಿಪೋರ್ಟ್ ಬಂದಿದೆ ಅಂತಿದ್ದಾಗ ಇಲ್ಲಿ ಭಾರ್ಗವಿ ಅನ್ಕೋತಿದ್ದಾಳೆ, ದೇವ್ರೆ ನಿಜವಾಗ್ಲೂ ಅರ್ಜುನ್ ಪಾತ್ರ ಯಾವುದೇ ರೀತಿಯಲ್ಲೂ ಕೂಡ ಅದರಲ್ಲಿ ಇಲ್ದಿರೋ ಹಾಗೆ ಮಾಡಪ್ಪ ಅಂತ ಹೇಳಿ. ಹಾಗಿದ್ರೆ ಅಲ್ಲಿ ಇನ್ಸ್ಪೆಕ್ಟರ್ ಕೂಡ ಬ್ಲಡ್ ಸ್ಟ್ರೈನ್ ಅರ್ಜುನ್ನ ಬ್ಲಡ್ ಸ್ಟ್ರೈನ್ಗೆ ಮ್ಯಾಚ್ ಆಗೋದಿಲ್ಲ ಅನ್ನೋ ವಿಷಯ ಹೇಳ್ತಾರ, ಅಥವಾ ಇಲ್ಲಿ ಜಿ.ಪಿ. ಪಾಟೀಲ್ ಕುತಂತ್ರಕ್ಕೆ ಅರ್ಜುನ್ ಬಲಿಪಶುವಾಗಿ ಅರ್ಜುನ್ ಈ ಒಂದು ಸಾವಿನಲ್ಲಿ ಪಾಲ್ದಾರರಾಗಿದ್ದಾನೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾರೆ ಜಿ.ಪಿ. ಪಾಟೀಲ್. ಖಂಡಿತವಾಗ್ಲೂ ಈ ವಿಷಯ ಗೊತ್ತಾದರೆ, ಈ ರೀತಿ ಏನಾದರೂ ಆಗಿದ್ರೆ ಖಂಡಿತ ಭಾರ್ಗವಿ ಅರ್ಜುನನ್ನು ಜೈಲಿಗೆ ಕಳಿಸೋದಂತೂ ಶತಸಿದ್ಧ. ಹಾಗಿದ್ರೆ ಏನಾಗ್ಬೋದು? ಖಂಡಿತವಾಗ್ಲೂ ಅರ್ಜುನ್ ಸಂಧ್ಯಾ ಸಾವಿನಲ್ಲಿ ಪಾಲ್ದಾರರಾಗಿಲ್ಲ, ರಿಸಲ್ಟ್ ಹಾಗೆ ಬರಬೇಕು. ಆದರೆ ರಿಸಲ್ಟ್ ಏನಾದರೂ ಉಲ್ಟಾ ಬರುತ್ತಾ? ರಿಸಲ್ಟ್ ಏನನ್ನಾದರೂ ಪಾಟೀಲ್ ಉಲ್ಟಾ ಮಾಡಿ ಅರ್ಜುನ್ ಕೈಗೆ ಕೋಳ ಬೀಳುತ್ತಾ, ಸಂಧ್ಯಾ ಸಾವಿಗೆ ಕಾರಣಕರ್ತ ಅನ್ನೋ ಹಾಗೆ ಆಗತ್ತಾ? ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.